ರೋಮಾಪುರದವರಿಗೆ ಬರೆದ ಪುಸ್ತಕ 8ನೇ ಅಧ್ಯಾಯ 14ನೇ ವಾಕ್ಯ. ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು. ಪ್ರಿಯರೇ, ನಾವೆಲ್ಲರೂ ಸಹ ಯೇಸು ಕ್ರಿಸ್ತರ ಮೇಲೆ ನಂಬಿಕೆ ಇಟ್ಟದ್ದರಿಂದ ನಾವು ದೇವರ ಮಕ್ಕಳಾಗಿದ್ದೇವೆ. ಯೇಸುವಿನ ಮೇಲೆ ನಂಬಿಕೆ ಇಡೋದ್ರಿಂದ ವಾಗ್ದಾನ ಮಾಡಿದಂತಹ ಆತ್ಮನು ನಮ್ಮೊಳಗಡೆ ವಾಸ ಮಾಡುವವರಾಗಿದ್ದಾರೆ. ಪವಿತ್ರಾತ್ಮನಲ್ಲಿ ಇರುವಂಥವರು ಅಥವಾ ಪವಿತ್ರಾತ್ಮನನ್ನು ಹೊಂದಿರುವಂಥವರು ಅವರು ತಮ್ಮ ಇಷ್ಟದನುಸಾರವಾಗಿ ನಡೆಯುವವರಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಪವಿತ್ರಾತ್ಮನಲ್ಲಿ ಇರುವಂಥವರು ತಂದೆಯ ಚಿತ್ತದನುಸಾರವಾಗಿ ನಡೀತಾರೆ. ನಮ್ಮ ರಕ್ಷಕನಾದ ಯೇಸುವನ್ನು ನೋಡುವಾಗ ಅವರು ದೀಕ್ಷಾಸ್ನಾನ ತೆಗೆದುಕೊಂಡಂಥ ಅದೇ ಸಮಯದಲ್ಲಿ ಅವರ ಮೇಲೆ ಪಾರಿವಾಳದ ಹಾಗೆ ಪವಿತ್ರಾತ್ಮನು ಇಳಿದು ಬಂದರು ಎಂಬುದಾಗಿ ವಾಕ್ಯ ಹೇಳುತ್ತದೆ. ಆ ನಂತರದಲ್ಲಿ ಅವರು ಅಡವಿಗೆ ಹೋಗಿ 40 ದಿವಸ ಹಗಲು ರಾತ್ರಿ ಉಪವಾಸವಿದ್ದು, ನಂತರದಲ್ಲಿ ಕರ್ತನ ಚಿತ್ತವನ್ನು ನೆರವೇರಿಸಲಿಕ್ಕಾಗಿ ಅವರು ಬಂದು ಸುವಾರ್ತೆಯನ್ನು ಸಾರ್ತಾರೆ. ಪರಲೋಕ ರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂಬುದಾಗಿ ಹೇಳಿ ಅವರು ಸಾರುತ್ತಾ ಹೋಗ್ತಾರೆ. ತಂದೆಯ ಚಿತ್ತವನ್ನು ನೆರವೇರಿಸಲಿಕ್ಕಾಗಿ ಯೇಸುವಿಗೂ ಸಹ ಪವಿತ್ರಾತ್ಮನ ಬಲ ಅವಶ್ಯವಾಗಿ ಇತ್ತು. ಪ್ರಿಯರೇ, ಇದು ಏನನ್ನು ಸೂಚಿಸುತ್ತದೆ ಎಂಬುದಾಗಿ ನೋಡುವಾಗ, ನಮ್ಮ ಜೀವಿತದಲ್ಲಿ ನಾವು ನಮಗಾಗಿ ಬದುಕುವಂಥವರಾಗಿ ಮಾತ್ರ ಇಲ್ಲ, ದೇವರಿಗಾಗಿ ಅವರ ಚಿತ್ತವನ್ನು ನೆರವೇರಿಸಲಿಕ್ಕಾಗಿ ನಾವು ಈ ಭೂಮಿಯ ಮೇಲೆ ದೇವರಿಂದ ಆರಿಸಿ ತೆಗೆದುಕೊಂಡು ಜೀವಿಸ್ತಾ ಇದ್ದೇವೆ. ಆದುದರಿಂದ ದೇವರ ಚಿತ್ತವನ್ನು ಮಾಡಲಿಕ್ಕಾಗಿ ಪವಿತ್ರಾತ್ಮನ ಬಲ ಅವಶ್ಯಕ. ಪವಿತ್ರಾತ್ಮನಿಲ್ಲದಿದ್ದರೆ ನಾವು ದೇವರ ಚಿತ್ತವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಪವಿತ್ರಾತ್ಮನು ಯೇಸುವಿನ ಹೆಸರಿನಲ್ಲಿ ಕೊಡಲ್ಪಡೋಣವಾಗುವಂಥದ್ದಾಗಿದೆ. ಯಾಕಂದರೆ ಸ್ನಾನಿಕನಾದ ಯೋಹಾನನು ಹೇಳುತ್ತಾರೆ, ಆತನು ಅಂದರೆ ಯೇಸು ಕರ್ತನು ಆತ್ಮನಿಂದಲೂ ಬೆಂಕಿಯಿಂದಲೂ ನಿಮಗೆ ಸ್ನಾನ ಮಾಡಿಸುವನು ಎಂಬುದಾಗಿ ವಾಕ್ಯ ಹೇಳಲ್ಪಡ್ತದೆ. ಅದೇ ಪ್ರಕಾರವಾಗಿ ಪ್ರಿಯರೇ, ನಮ್ಮನ್ನ ಯೇಸು ಕ್ರಿಸ್ತನು ತನ್ನ ಆತ್ಮನಿಂದಲೂ ಮಾತ್ರವಲ್ಲದೆ ಬೆಂಕಿಯಿಂದಲೂ ದೀಕ್ಷಾ ಸ್ನಾನ ಮಾಡಿಸಿ ಈ ಕಡೆಗಾಲದಲ್ಲಿ ತಂದೆಯ ಚಿತ್ತವನ್ನು ನೆರವೇರಿಸಲಿಕ್ಕಾಗಿ ನಮ್ಮನ್ನ ಅವರು ಉಪಯೋಗಿಸುವವರಾಗಿ ಇದ್ದಾರೆ. ಆದುದರಿಂದ ನಾವು ಲೋಕಕ್ಕೆ ಜೀವಿಸಿದ್ದು, ನಮಗಾಗಿ ನಾವು ಜೀವಿಸಿದ್ದು ಸಾಕು. ಇನ್ನು ಕರ್ತನಿಗಾಗಿ ಜೀವಿಸಲಿಕ್ಕಾಗಿ ನಮ್ಮನ್ನು ಸಮರ್ಪಿಸಿಕೊಳ್ಳೋಣವಾ. ಎಂಥ ಪರಿಸ್ಥಿತಿ, ಎಂಥ ವಿಧವಾದಂಥ ಬಂಧನದಲ್ಲಿ ಇದ್ರೂ ಸಹ ನಂಬಿಕೆಯಿಂದ ದೇವರಿಗೆ ಒಪ್ಪಿಸಿಕೊಡ್ರಿ. ಕರ್ತನು ಬಿಡುಗಡೆ ಕೊಟ್ಟು ನಿಮ್ಮನ್ನು ಆತ್ಮನಿಂದ ತುಂಬಿಸಿ ಉಪಯೋಗಿಸಲಿಕ್ಕೆ ಶಕ್ತರಾಗಿದ್ದಾರೆ. ಸರ್ವಶಕ್ತನಾದ ನಮ್ಮ ದೇವರೇ, ಏಸು ಕರ್ತನ ನಾಮದಲ್ಲಿ ನಾವು ಬೇಡಿಕೊಳ್ಳುತ್ತೇವೆ. ನಮ್ಮ ಪಾಪ, ಅಪರಾಧ, ಅಕ್ರಮ ಮಾತ್ರವಲ್ಲದಪ್ಪ, ನಾವು ಇರುವಂಥ ಬಂಧನಗಳಿಂದ ನಮ್ಮನ್ನು ಬಿಡಿಸಿ ಪವಿತ್ರಾತ್ಮನನುಸಾರವಾಗಿ ನಾವು ಜೀವಿಸಲಿಕ್ಕೂ ನಿಮ್ಮ ಚಿತ್ತವನ್ನು ನೆರವೇರಿಸಲಿಕ್ಕಾಗಿಯೂ ನಮ್ಮನ್ನು ಸಮರ್ಪಿಸಿಕೊಳ್ಳುತ್ತಾ ಇದ್ದೇವೆ. ತಂದೆಯೇ, ನಮ್ಮಲ್ಲಿ ನಿಮ್ಮ ಮಗನಾದ ಏಸು ಕ್ರಿಸ್ತನ ನಾಮದಲ್ಲಿ ಪವಿತ್ರಾತ್ಮನನ್ನ ಬಲವನ್ನ ಅಭಿಷೇಕವನ್ನಿಟ್ಟು ಉಪಯೋಗಿಸಿ ನಡೆಸಿ. ಏಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.